ಬಂಧುಗಳೇ ನಮಸ್ಕಾರ. ಅನೇಕ ಸುಸಂದರ್ಭಗಳಲ್ಲಿ ಜಾಲತಾಣದ ಮುಖೇನ ತಮ್ಮನ್ನು ಸಂಪರ್ಕ ಮಾಡ್ತಿರ್ತಕ್ಕಂಥ ನನಗೆ ಇವತ್ತು ವಿಶ್ವ ಸ್ನೇಹಿತರ ದಿನಾಚರಣೆ ದಿವಸವೂ ಸಮೇತ ಈ ಜಾಲತಾಣದ ಮುಖೇನ ತಮ್ಮೊಡನೆ ಸಂಪರ್ಕವನ್ನು ಸಾಧಿಸಿ ಆ ಮುಖೇನ ತಂದೆ ಆದಂಥ ಕೆಲವಾರು ಆಲೋಚನೆಗಳನ್ನು ತಮ್ಮ ಜೊತೆ ಹಂಚಿಕೊಳ್ಬೇಕು ಅಂತಕ್ಕಂಥ ಹೆಬ್ಬಯಕೆಯಿಂದ ಇವತ್ತು ತಮ್ಮ ಮುಂದೆ ಬಂದು ನಿಂತಿದ್ದೀನಿ ಬಂಧುಗಳೇ. ಹೇಳಿ ಕೇಳಿ ಸ್ನೇಹಿತರ ದಿನಾಚರಣೆ ಅಂತೇಳಿ ನಮ್ಮ ನಿಮ್ಮ ಸಂಬಂಧ ಈ ಆನ್ಲೈನಲ್ಲಿ ಒಂದು ಅದ್ಭುತವಾದಂಥ ಒಂದು ಮಧುರವಾದಂಥ ಬಾಂಧವ್ಯ ಇದ್ದ ಕಾರಣಕ್ಕೋಸ್ಕರ ಇವತ್ತು ತಮಗೆ ಆ ಸ್ನೇಹಿತರ ದಿನಾಚರಣೆಯ ಶುಭಕಾಮನೆಗಳನ್ನು ತಮಗೂ ತಿಳಿಸ್ತಾ, ಮೊದಲು ವಾಸ್ತವವಾಗಿ ಮನುಷ್ಯ ಸಂಘಜೀವಿ ಅಂತಕ್ಕಂಥದ್ದು ಕಟು ಸತ್ಯ ಅಂತೇಳಿ. ನಾವು ಅನೇಕ ಸಂದರ್ಭದಲ್ಲಿ ಎಲ್ಲರ ಜೊತೆ ಬದುಕಬೇಕಾಗತ್ತೆ, ನಿಸರ್ಗದ ಜೊತೆ ಬದುಕಬೇಕಾಗತ್ತೆ, ಕುಟುಂಬದ ಜೊತೆ ಬದುಕಬೇಕಾಗತ್ತೆ, ಸ್ನೇಹಿತರ ಜೊತೆ ಬದುಕಬೇಕಾಗತ್ತೆ. ಹಾಗೆ ಎಲ್ಲರ ಜೊತೆ ಬದುಕ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಸ್ನೇಹಕ್ಕೆ ಎಷ್ಟು ಮಹತ್ವ ಇದೆ ಅಂತಕ್ಕಂಥದ್ದನ್ನು ಜಗತ್ತಿಗೆ ಸಾರಿರ್ತಕ್ಕಂಥ ಅದ್ಭುತವಾದಂಥ ಒಂದು ಸಂಸ್ಕೃತಿ ಇದೆ, ಅದು ನಮ್ಮ ಸಂಸ್ಕೃತಿ ಅಂತಕ್ಕಂಥದ್ದು ನನಗೆ ಹೆಮ್ಮೆ ಅಂತೇಳಿ. ಕಾರಣ ಇಂಗ್ಲೀಷಲ್ಲಿ ಒಂದು ಮಾತು ಹೇಳ್ತಾರೆ ಪ್ರಶ್ನೆ, ನಾವು ಎಷ್ಟಾದರೂ ಕೂಡ ಸ್ನೇಹ ಬೇಕು ಅಂತ. ಸ್ನೇಹ ಅಂತಕ್ಕಂಥದ್ದು ಹೇಗೆ ಅಂದರೆ, ಈ friendship is just like a water ಅಂತಾರೆ. It has no shape, it has no colour, but even though it is very essential for life ಅಂತೇಳಿ. ಹಾಗೆ ಈ ಸ್ನೇಹ ಅಂತಕ್ಕಂಥದ್ದು ಇಲ್ಲ ಅಂದರೆ ಬಹುಶಃ ಬದುಕಿನಲ್ಲಿ ಏನೋ ಒಂದು ರೀತಿ ಒಂದು ದೊಡ್ಡ ಶೂನ್ಯ ನಿರ್ಮಾಣ ಆದಾಗೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಅಂತೇಳಿ. ಹಾಗಾಗಿ ಅನೇಕ ಸಂದರ್ಭದಲ್ಲಿ ಹೇಳ್ತಾರೆ ಈ ಸ್ನೇಹ ಅಂತಕ್ಕಂಥದ್ದು ಎಷ್ಟು ಮಟ್ಟಿಗೆ ನಮ್ಮ ಜನಪದರು ಕೂಡ ಈ ಮಾತನ್ನು ಹೇಳ್ತಾರೆ. ಈ ಒಂದು ವ್ಯಕ್ತಿಯ ವ್ಯಕ್ತಿತ್ವವನ್ನು ಅಳೆಯಬೇಕಾದ್ರೆ ಆ ಸ್ನೇಹನೂ ಕೂಡ ಬಹು ದೊಡ್ಡದಾದಂಥ ಒಂದು ಪರಿಣಾಮಕಾರಿ ಮಾನದಂಡ ಅಂತ. ಯಾರು ಸಹವಾಸದಲ್ಲಿದ್ದಾನೆ ಅನ್ನೋದ್ರ ಆಧಾರದ ಮೇಲೆ ಅವನ ವ್ಯಕ್ತಿತ್ವ ಅಳಿಬೋದು ಅಂತಕ್ಕಂಥದ್ದು ಇದೆಯಲ್ಲ, ಅದು ನಮ್ಮ ನೆಲ ಸಂಸ್ಕೃತಿ ಕಂಡುಕೊಂಡಂಥ ಸತ್ಯ ಅಂತೇಳಿ. ಹಾಗಾಗಿ ಪ್ರಾಯಶಃ ಇಂಥ ಸ್ನೇಹಕ್ಕೆ ಸಂಬಂಧಪಟ್ಟಾಗೆ ನನಗೆ 12ನೇ ಶತಮಾನದ ವಚನಕಾರನ ಯಾವುದೇ ಒಂದು ಸಂದರ್ಭದಲ್ಲಿ ಮಾತನಾಡುವಾಗ ನನಗೆ ನೆನಪಾಗ್ತಕ್ಕಂಥ ಖುಷಿ ಕೊಡ್ತಕ್ಕಂಥ ಸಂಗತಿ ಅಂದರೆ, ವಚನಕಾರರು ಈ ಸ್ನೇಹದ ಬಗ್ಗೆ ಮಾತನಾಡಿರ್ತಕ್ಕಂಥದ್ದು, ಸಂಘದ ಬಗ್ಗೆ ಮಾತನಾಡಿರ್ತಕ್ಕಂಥದ್ದು, ಸಹವಾಸದ ಬಗ್ಗೆ ಮಾತನಾಡಿರ್ತಕ್ಕಂಥದ್ದು ಅಂತೇಳಿ. ಹಳ್ಳಿ ಕಡೆ ಒಂದು ಮಾತಿದೆ, ಸಹವಾಸ ಮಾಡಿ ಸನ್ಯಾಸ ಕೆಟ್ಟ ಅಂತೇಳಿ. ಅಲ್ಪರ ಸಂಘ ಅಭಿಮಾನ ಭಂಗ ಅಂತಕ್ಕಂಥ ಗಾದೆಗಳು ಹುಟ್ಟಿರೋ ಕಾರಣಕ್ಕೋಸ್ಕರ ಯಾರ ಜೊತೆ ಇರಬೇಕು, ಯಾರ ಸಂಘ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆನೂ ಕೂಡ 900 ವರ್ಷಗಳಿಂದ ಶರಣರು ಪ್ರತಿಪಾದನೆ ಮಾಡಿರ್ತಕ್ಕಂಥದ್ದು ಈ ಸ್ನೇಹಿತರ ದಿನಾಚರಣೆಗೆ ಅತ್ಯಂತ ಆಪ್ಟ್ ಆದಂಥ ಹೊಂದಿಕೆ ಆಗ್ತಕ್ಕಂಥ ವಚನ ಅಂತ ನಾನಾದರೂ ಭಾವಿಸ್ತೇನೆ. ಬಸವಣ್ಣವರ ಒಂದು ವಚನದಲ್ಲಿ ಹೇಳ್ತಾರೆ, ಸಾರ ಸಜ್ಜನರ ಸಂಘವ ಮಾಡುವುದು ದೂರ, ದುರ್ಜನರ ಸಂಘ ಬೇಡವಯ್ಯ, ಆವ ಹಾವಾದರೇನು ವಿಷ ಒಂದೇ, ಅಂಥವರ ಸಂಘ ಬೇಡವಯ್ಯ, ಅಂತರಂಗ ಶುದ್ಧವಿಲ್ಲದವರ ಸಂಘ ಸಿಂಗಿ ಕಾಳಕೂಟ ವಿಷವೋ ಕೂಡಲ ಸಂಘ ಅಂತಾರೆ. ಪ್ರಶ್ನೆ ಏನು ಅದ್ಭುತವಾದಂಥ ಒಂದು ವಚನದಲ್ಲಿ ಇದನ್ನು ಪ್ರಸ್ತಾಪ ಮಾಡ್ತಾರೆ ಅಂದರೆ, ಒಂದು ಸ್ನೇಹವನ್ನು ಗಳಿಸಬೇಕಾದ್ರೆ ಅಥವಾ ಸ್ನೇಹವನ್ನು ಬಳಸಬೇಕಾದ್ರೆ ಎಲ್ರಿಗೂ ಇರಬೇಕಾದಂಥ ಎಚ್ಚರದ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸಿರ್ತಕ್ಕಂಥ ವಚನ ಇದು ಅಂತೇಳಿ ನನಗಾದ್ರೂ ಕೂಡ ಅನಿಸುತ್ತೆ. ಶರಣ ಅಕ್ಕಮಹಾದೇವಿ ಕೂಡ ಈ ಮಾತನ್ನು ಹೇಳ್ತಾರೆ, ಬಲ್ಲವರೊಡನೆ ಸಂಗಮ ಮಾಡಿದರೆ ಮೊಸರು ಹೊಸದು ಬೆಣ್ಣೆಯ ಕುಂಬಂತೆ, ಹಾಗಾಗಿ ಅರಿಯದವರೊಡನೆ ಸಂಗಮ ಮಾಡಿದರೆ ಕಲ್ಲು ಒಯ್ದು ಕಿಡಿಯ ಕುಂಬಂತೆ, ಚನ್ನಮಲ್ಲಿಕಾರ್ಜುನ ನಿಮ್ಮ ಶರಣರ ಸಂಘ ಕರ್ಪೂರ ಗಿರಿಯ ಉರಿಯ ಕುಂಬಂತೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಬಹುಶಃ ಹಾಗೆ ಯೋಚನೆ ಮಾಡೋಣ, ಒಂದು ಕರ್ಪೂರ ಹಚ್ಚಿದ್ರೆ ಬಹು ದೊಡ್ಡದಾದಂಥ ಬೆಳಕು ಬರುತ್ತೆ. ಆ ಕರ್ಪೂರದ ಗಿರಿ ಅಂತೇಳಿ ಒಂದು ಕರ್ಪೂರದ ಬೆಟ್ಟನ ಹಚ್ಚಿಬಿಟ್ರೆ ಎಷ್ಟು ಬೆಳಕಾಗ್ಬೋದು. ಹಾಗೆ ಆ ಸ್ನೇಹ ಅಂತಕ್ಕಂಥದ್ದು ಕೂಡ ನಮ್ಮ ಮುಂದಿನ ಬದುಕಿಗೆ ಒಂದು ದಾರಿದೀಪ ಆಗಬೇಕು, ಒಂದು ಬೆಳಕಾಗಬೇಕು. ಯಾವುದೇ ಕಾರಣಕ್ಕೂ ಕೂಡ ಬದುಕನ್ನು ಕೊಳಕಾಗಲಿಕ್ಕೆ ಆ ಸ್ನೇಹ ಅಂತಕ್ಕಂಥದ್ದು ದುರ್ಬಳಕೆ ಆಗಬಾರ್ದು ಅಂತಕ್ಕಂಥ ಸತ್ಯವನ್ನು 12ನೇ ಶತಮಾನದಲ್ಲಿ ಶರಣ ಅಕ್ಕಮಹಾದೇವಿ ಹೇಳಿರ್ತಕ್ಕಂಥದ್ದು ಕೂಡ ತಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತಕ್ಕಂಥ ಖುಷಿಯಿಂದ. ಅಕ್ಕಮಹಾದೇವಿ ಇನ್ನೊಂದು ವಚನ ಇದೆ ಬಂಧುಗಳೇ. ಅನೇಕ ಸಂದರ್ಭದಲ್ಲಿ ನಾವೇನಾದರೂ ಅಲ್ಪರ ಸಹವಾಸನ ಅಥವಾ ಹೀನರ ದುರ್ಜನರ ಸಹವಾಸನ ಮಾಡಿದರೆ ಅನೇಕ ಜನ ಪ್ರಸ್ತಾಪ ಮಾಡ್ತಾರೆ. ಸರ್ವಜ್ಞನು ಕೂಡ ಹೇಳ್ತಾನೆ, ಸಜ್ಜನರ ಸಹವಾಸ ಹೆಜ್ಜೆಯನ್ನು ಸವಿದಂತೆ, ದುರ್ಜನರ ಸಹವಾಸ ಬಚ್ಚಲೊಳರ ರೊಚ್ಚೆ ನೀರಿನಂತೆ ಸರ್ವಜ್ಞ ಅಂತಕ್ಕಂಥ ಮಾತನ್ನು ಹೇಳುವಾಗ ನನಗೆ ನೆನಪಾಗ್ತಕ್ಕಂಥ ಖುಷಿ ಕೊಡೋ ವಚನ ಅಂದರೆ, ಪ್ರಾಯಶಃ ನಿಮಗೆಲ್ಲ ಗೊತ್ತಿದೆ, ರೇಷ್ಮೆ ಹುಳು ಯಾರು ಸಹವಾಸ ಮಾಡುತ್ತೆ, ಅದು ಹೆಂಗೆ ಸಾಯುತ್ತೆ ಅಂತಕ್ಕಂಥದ್ದು ಗೊತ್ತಿರೋರಿಗೆ ಗೊತ್ತಾಗುತ್ತೆ. ಅವ್ರು ಹೇಳ್ತಾರೆ, ತೆರಣಿಯ ಹುಳು ಸ್ನೇಹವ ಮಾಡಿ, ಅಲ್ಲಿ ಸ್ನೇಹದ ಬಳಕೆ ಮಾಡ್ಕೊಳ್ತಾರೆ ಅಕ್ಕಮಹಾದೇವಿ, ಸ್ನೇಹ ಅಂತಕ್ಕಂಥ ಶಬ್ದ ಬಳಕೆ ಮಾಡ್ತಾಳೆ. ತೆರಣಿಯ ಹುಳು ಸ್ನೇಹವ ಮಾಡಿ ತನ್ನ ನೂಲೇ ತನ್ನನ್ನೇ ಸುತ್ತಿ ಸುತ್ತಿ ಸಾವಂತೆ. ನೋಡಿ, ಆ ರೇಷ್ಮೆ ಹುಳು ಗೊತ್ತಿದೆ ಹೆಂಗೆ ಸಾವಾಗುತ್ತೆ ಅಂದರೆ, ಅದು ಸ್ನೇಹ ಮಾಡಿ ನೂಲು ಮಾಡಿರುತ್ತೆ, ಆ ನೂಲನ್ನೇ ನಾವು ಅದರ ಪರಿಣಾಮ ಸಾಯೋದು ಗೊತ್ತಿದೆ ನಮಗೆ ರೇಷ್ಮೆ ಮಾಡಬೇಕಾದ್ರೆ. ತೆರಣಿಯ ಹುಳು ಸ್ನೇಹವ ಮಾಡಿ ತನ್ನ ನೂಲನ್ನೇ ಸುತ್ತಿ ಸುತ್ತಿ ತಾನೇ ಸಾವೆಂಬಂತೆ ಒಲ್ಲದುದ ಬಯಸಿ ಸಾಯುತ್ತಿದೆ ಈ ಜೀವ, ಎನ್ನ ಮನದ ದುರಾಸೆಯ ಮಾಡಿಸಿ ನಿನ್ನ ತಪ್ಪಿಕೊಳ್ಳ ಚನ್ನಮಲ್ಲಿಕಾರ್ಜುನ ಅಂತಾರೆ. ಪ್ರಾಯಶಃ ದುರಾಸೆಗಳಿಗೆ ಅಂದರೆ ಒಳಗಾಗಿ, ಯಾವುದೋ ಅಲ್ಪವಾದಂಥ ಆಮಿಷಗಳಿಗೊಳಗಾಗಿ ಆ ಸ್ನೇಹ ಅಂತಕ್ಕಂಥ ಪವಿತ್ರವಾದಂಥ ಶಬ್ದಕ್ಕೆ ಅಪಚಾರ ತಂದಿದ್ದೆ ಆದರೆ ಅದು ಎಷ್ಟು ಒಂದು ಒಂದು ದೊಡ್ಡ ಒಂದು ದುರಂತ ಅಂತಕ್ಕಂಥ ಒಂದು ಸಂಗತಿಯನ್ನು ಕೂಡ ಅಕ್ಕಮಹಾದೇವಿ ವಚನದಲ್ಲಿ ಹೇಳಿರ್ತಕ್ಕಂಥದ್ದು ಕಂಡುಬರುತ್ತೆ. ಒಂದು ವಾಸ್ತವವಾಗಿ ನಾವು ಫ್ರೆಂಡ್ಸ್ ಅಂತ ಸಂದರ್ಭದಲ್ಲಿ ಒಂದು ಶಬ್ದ ಬಳಕೆ ಮಾಡ್ತೀವಿ ಇಂಗ್ಲೀಷಲ್ಲಿ, ನಿಮಗೆ ಗೊತ್ತಿದೆ ಏನಂತೀವಿ, ನಿಮಗೆ ಗೊತ್ತಿದೆ. ಈ ಲೈನ್ ಇದೆಯಲ್ಲ, ಲೈನ್ ಹ್ಯಾಸ್ ಟು ಎಂಡ್ಸ್, ಒಂದು ಲೈನ್ ಹೇಳಿದ್ರೆ ಎರಡು ಎಂಡ್ ಇದೆ, but the same time square has four ends ಅಂತೇಳಿ ಒಂದು ಚೌಕ ಹೇಳಿಬಿಟ್ರೆ ಅದ್ರ ನಾಲ್ಕು ಮನೆ ಎಂಡ್ ಇರುತ್ತೆ. ಹಾಗೆ ಟ್ರಯಾಂಗಲ್ ಹ್ಯಾಸ್ ತ್ರೀ ಎಂಡ್ಸ್ ಗೊತ್ತಿದೆ. ಬಟ್ ಫ್ರೆಂಡ್ಸ್ ಅನ್ನೋದಕ್ಕೆ ಯಾರು ಫ್ರೆಂಡ್ಸ್ ಲೈನ್ ಅನ್ನಲ್ಲ, ಫ್ರೆಂಡ್ಸ್ ಸ್ಕ್ವೈರ್ ಅನ್ನಲ್ಲ, ಫ್ರೆಂಡ್ಸ್ ಟ್ರಯಾಂಗಲ್ ಅನ್ನಲ್ಲ, ಫ್ರೆಂಡ್ಸ್ ಸರ್ಕಲ್ ಅಂತಾರೆ. ಯಾಕೆ ಸರ್ಕಲ್ ಅಂತಾರೆ ಅಂದರೆ ಸರ್ಕಲ್ ಹ್ಯಾಸ್ ನೋ ಎಂಡ್ಸ್ ಅಂತೇಳಿ. ಹಾಗೆ ಇದು ಸ್ನೇಹದ ಬಗ್ಗೆ ಒಂದು ಅದ್ಭುತವಾದಂಥ ಮಾತು ಅನ್ನಲಿಕ್ಕೆ ಫ್ರೆಂಡ್ಸ್, ಅದಕ್ಕೆ ಫ್ರೆಂಡ್ಸ್ ಸರ್ಕಲ್ ಅಂತ ಹೇಳ್ತೀವಿ ಹೊರತು ಇನ್ಯಾವುದು ಫ್ರೆಂಡ್ಸ್ ಲೈನ್ ಅಂತ ಹೇಳಲ್ಲ ಅಂತೇಳಿ. ಯಾಕಂದರೆ it has no ends ಅಂತೇಳಿ. ಅಂತ ಪವಿತ್ರವಾದಂಥ ಸ್ನೇಹದ ಪಾವಿತ್ರ್ಯತೆಯನ್ನು ಕಾಪಾಡ್ತಕ್ಕಂಥ ಹೊಣೆಗಾರಿಕೆ ಕೂಡ ಪ್ರಾಯಶಃ ಇವತ್ತಿನ ಇಂಥ ಒಂದು ಸ್ನೇಹಿತರ ದಿನಾಚರಣೆ ದಿವಸ ನಾವು ಮಾಡಬೇಕಾದಂಥ ಒಂದು ಸಂಕಲ್ಪ ಅಂತೇಳಿ ನಾನಾದರೂ ಕೂಡ ಭಾವಿಸ್ತೇನೆ ಬಂಧುಗಳೇ. ಇಂಗ್ಲೀಷಲ್ಲಿ ಒಂದು ಮಾತಿದೆ, ಲೈಫ್ ಹೆಂಗಪ್ಪ ಅಂದರೆ ಜೀವನ ಅಂತಕ್ಕಂಥದ್ದು ಒಂದು ಗಣಿತದ ಒಂದು ನಿಖರತೆ ಇರಬೇಕು ಅಂತೇಳಿ. Life is just like a mathematics, friends must be added, enemies must be subtracted, joys must be multiplied and sorrows must be divided ಅಂತೇಳಿ. ಏನು ಅದ್ಭುತವಾದಂಥ ಕೊಟೇಶನ್ ಇದು ಅಂದರೆ, ನಮ್ಮ ಜೀವನ ಅಂತಕ್ಕಂಥದ್ದು ಒಂದು ಗಣಿತದ ಉಪಾಧಿಯಲ್ಲಿ ನಿಖರವಾಗಿ ಒಂದು ಲೆಕ್ಕಾಚಾರದ ಉಪಾಧಿಯಲ್ಲಿ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಅಪ್ಲೈ ಮಾಡಬೇಕಾದಂಥ ಗಣಿತದ ಸೂತ್ರಗಳು ಯಾವುದಪ್ಪ ಅಂದರೆ ಫ್ರೆಂಡ್ಸ್ ಮಸ್ಟ್ ಬಿ ಆ್ಯಡೆಡ್ ಅಂತೇಳಿ. ನಮ್ಮ ಜೀವನದಲ್ಲಿ ಸ್ನೇಹಗಳನ್ನು ಗಳಿಸ್ತಾ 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 ಹೋಗಬೇಕು ಅಂತೇಳಿ, ಸಂಪಾದನೆ ಮಾಡ್ತಾ ಹೋಗಬೇಕು. ಅದ್ರ ಜೊತೆ ಶತ್ರುಗಳನ್ನು ಕಡಿಮೆ ಮಾಡ್ತಾ ಮೈನಸ್ ಲೆಕ್ಕ ಅದನ್ನು ಅಬ್ಸ್ಟ್ರಾಕ್ಟ್ ಮಾಡ್ತಾ ಕಳೀತಾ ಸಬ್ಸ್ಟ್ರಾಕ್ಷನ್ ಮಾಡ್ತಾ ಮಾಡ್ತಾ ಅದನ್ನು ಕಳೀತಾ ಬರಬೇಕು. ಅದೇ ರೀತಿ ಜಾಯ್ಸ್ ಅಂತಕ್ಕಂಥದ್ದೇ, ಸಂತೋಷ ಅಂತಕ್ಕಂಥದ್ದು ಮಲ್ಟಿಪಲ್ ಮಾಡಬೇಕು, ಅದನ್ನು ದ್ವಿಗುಣಗೊಳಿಸಬೇಕು, ಮತ್ತೊಬ್ಬರು ಹಂಚ್ತಾ ಕಳೀಬೇಕು ಅಂತೇಳಿ. ಅದು ಜೊತೆನೇ ನಮ್ಮ ಸ್ಯಾರಸ್ ಏನು ದುಃಖಗಳಿರುತ್ತೆ ಅದನ್ನು ಡಿವೈಡೆಡ್ ಅಂತೇಳಿ ಅದನ್ನು ಭಾಗಿಸ್ತಾ ಬರಬೇಕು ಅಂತಕ್ಕಂಥ ನೀತಿಗೆ ಅನುಸಾರವಾಗಿ ಇವತ್ತಿನ ಈ ಸ್ನೇಹಿತರ ದಿನಾಚರಣೆ ದಿವಸ ಅನೇಕ ಸಂದರ್ಭ ಇಂಥ ಸ್ನೇಹದ ಬಗ್ಗೆ ಒಲವಿಲ್ಲದ ಪೂಜೆ, ಒಲವಿಲ್ಲದ ಮಾಟ, ಆ ಪೂಜೆಯೋ ಆ ಮಾಟವೋ ಅಂತಕ್ಕಂಥ ಮಾತನ್ನು ಒಂದು ಸಂದರ್ಭದಲ್ಲಿ ನಮ್ಮ ಬಸವಣ್ಣವ್ರ ವಚನದಲ್ಲಿ ಪ್ರಸ್ತಾಪ ಮಾಡ್ತಾರೆ. ಅಂದರೆ ಸ್ನೇಹಕ್ಕೆ ಮೂಲವಾದಂಥ ಸೆಲೆ, ಮೂಲವಾದಂಥ ಅಸ್ತ್ರ ಯಾವುದಪ್ಪ ಅಂದರೆ ಅದು ಒಲವು ಅಂತೇಳಿ. ಪ್ರಾಯಶಃ ಪ್ರೀತಿಗೆ ನಾವು ಯಾವ ಕಾರಣಕ್ಕೂ ಕೂಡ ಆ ಪ್ರೀತಿಯ ಆಧಾರದ ಮೇಲೆ ಆ ಸ್ನೇಹದ ಪರಿಶುದ್ಧತೆಯನ್ನು ಕಾಪಾಡಬೇಕು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾರೆ. ಅನೇಕ ಸಂದರ್ಭದಲ್ಲಿ ಅನೇಕ ವಚನಗಳಲ್ಲಿ ಸ್ನೇಹದ ಬಗ್ಗೆ ಈ ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ ಇದ್ದರೇನೋ ಶಿವ ಹೋದರೇನೋ ಶಿವ ಅಂತಾರೆ. ಊಡದ ಹಾವಿಂಗೆ ಕರುವ ಬಿಟ್ಟಂತೆ ಕಾಣ ಕೂಡಲ ಸಂಗಮದೇವ ಅಂತಾರೆ. ನನಗೆ ಆಶ್ಚರ್ಯ ಆಗ್ತಕ್ಕಂಥದ್ದು ಅಂದರೆ ಸ್ನೇಹದ ಬಗ್ಗೆ ಇಷ್ಟು ತುಂಬ ವಿಸ್ತಾರವಾಗಿ ಈ ಶಬ್ದಗಳನ್ನು ಬಳಕೆ ಮಾಡ್ತಾ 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 900 ವರ್ಷಗಳ ಹಿಂದೆಯೇ ಪ್ರಾಯಶಃ ನಮಗಿರಬೇಕಾದಂಥ ಒಂದು ಸಾಂಘಿಕ ಶಕ್ತಿಯ ಬಗ್ಗೆ, ಒಂದು ಸಹವಾಸದಲ್ಲಿರಬೇಕಾದಂಥ ಒಂದು ಜಾಣ್ಮೆಯ ಬಗ್ಗೆ 11ನೇ ಶತಮಾನದ ವಚನಕಾರರು ಪ್ರತಿಪಾದನೆ ಮಾಡಿರ್ತಕ್ಕಂಥದ್ದು. ಆ ರೀತಿ ಎಲ್ಲರೂ ಕೂಡ ಎಲ್ಲ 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 ದಾರ್ಶನಿಕರು ಕೂಡ ಇದ್ರ ಬಗ್ಗೆ ಅದ್ಭುತವಾದಂಥ ಜ್ಞಾನದ ಸಿರಿಯನ್ನು ನಮ್ಮಲ್ಲಿ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಅವೆಲ್ಲವೂ ಕೂಡ ಮೆಲುಕಾಗ್ತಾ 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 ಪ್ರಾಯಶಃ ಆ ಸ್ನೇಹಕ್ಕೆ ಚ್ಯುತಿ ಬರದ ರೀತಿಯಲ್ಲಿ, ಆ ಸ್ನೇಹಕ್ಕೆ ಯಾವುದೇ ರೀತಿಯಲ್ಲಿ ಆ ಸ್ನೇಹದ ಒಂದು ರೀತಿ ಅದರ ಪಾವಿತ್ರ್ಯತೆ, ಅದರ ಪ್ಯೂರಿಟಿಗೆ, ಅದರ ಪರಿಶುದ್ಧತೆಗೆ ಭಂಗ ತರದಂಥ ನಿಟ್ಟಿನಲ್ಲಿ ಆ ಸ್ನೇಹತ್ವವನ್ನು, ಮಿತ್ರತ್ವವನ್ನು ಉಳಿಸ್ತಕ್ಕಂಥ, ಆ ಉಳಿಸಿದ್ದನ್ನು ಬೆಳೆಸ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಬಹುದೊಡ್ಡ ಜವಾಬ್ದಾರಿ ಈ ಸ್ನೇಹ ಸಂಕುಲಕ್ಕಿದೆ ಅಂತಕ್ಕಂಥದ್ದನ್ನು ತಮ್ಮ ಜೊತೆ ಹಂಚ್ಕೊಳ್ತಾ ಮತ್ತೊಮ್ಮೆ ಈ ವಿಶ್ವ ಸ್ನೇಹಿತರ ದಿನಾಚರಣೆ ದಿವಸ ತಮಗೆಲ್ಲ ಶುಭವನ್ನು ಕೋರ್ತಾ ನನ್ನ ಈ ಒಂದು ಅಭಿಪ್ರಾಯವನ್ನು, ಆಲೋಚನೆಗಳನ್ನು ತಮ್ಮ ಜೊತೆ ಹಂಚ್ಕೊಳ್ತೀನಿ. ಕೇಳಿದಂಥ ತಮಗೆಲ್ಲ ಅಭಿವಂದನೆಗಳನ್ನು ಹೇಳ್ತಾ ಮತ್ತೊಮ್ಮೆ ಯಾವುದಾದ್ರೂ ಒಂದು ಶುಭ ದಿನ ಇನ್ನೊಂದು ವಿಷಯದ ಮೇಲೆ ತಮ್ಮ ಜೊತೆ ಭೇಟಿ ಮಾಡೋಣ. ನಮಸ್ಕಾರ sir.
Isiri Today, voice of democracy.